ಬಂದಾರ ಜೋಡಿ ದರಿಗಿಟ್ಟು ಪಾದೋಕ, ದರಿಗಿಟ್ಟು ಪಾದೋಕ, ಅನ್ನೋಗಿಟ್ಟವ ತೂಕ ಹಾಡಿ ಹೇಳುವೆ ದೈವಕ ದೈವಕ. ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ.
ಹೌದು ಹೌದು.
ಅಮ್ಮಾಗಿ ಕವತೂಕ ಹಾಡಿ ದೈವಕ, ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ. ಒಪ್ಪ ಹಟ್ಟಿಗೆ ಬಾತ ಶಿವ ಮಾಯದ ಕ್ಷಣಕ. ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುನ್ನಟಕ. ಶಿವಪ್ಪ ಹಟ್ಟಿಗೆ ಬಾತ ಶಿವ ಮಾಯದ ಕ್ಷಣಕ. ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಭೂತಾಳ ಸಿದ್ಧ ಬಲಕ ನಿಜ ಮಾಡುತ್ತಿದ್ದ ಕಾಯಕ. ಭೂತಾಳ ಸಿದ್ಧ ಬಲಕ ನಿಜ ಮಾಡುತ್ತಿದ್ದ ಕಾಯಕ. ಕಳ್ಳಗಡ್ಡೆಗೆ ಮುಳ್ಳಿನ ಹಾಸಗೆ, ಕಳ್ಳಗಡ್ಡೆಗೆ ಮುಳ್ಳಿನ ಹಾಸಗೆ, ನಿಮ್ಮ ಕಲ್ಲಡಕ, ನಮ್ಮ ನಿಮ್ಮ ಕಲ್ಲಡಕ. ಹಾಡಿ ಹೇಳುವೆ ದೈವಕ ದೈವಕ, ಜಯ ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ.
ಧನ್ಯವಾದಗಳು.
ಅಮ್ಮಗೆ ಕವತೂಕ ಹಾಡಿ ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ. ಅಪ್ಪಗೊಂಡ ಕಳ್ಳ ಇರತಿರೋ ಗೋವಿಂದ ಪೂರಕ. ಮಕ್ಕಳಿಲ್ಲದಕ್ಕಾಗಿ ಮನೆಯಾಗ ಮಾಡತೀರ ದುಃಖ. ಜಾಪಗೊಂಡ ಕಳ್ಳ ಇರತಿರೋ ಗೋವಿಂದ ಪೂರಕ. ಮಕ್ಕಳಿಲ್ಲದಕ್ಕಾಗಿ ಮನೆಯಾಗ ಮಾಡತೀರ ದುಃಖ. ಎಷ್ಟು ಐಶ್ವರ್ಯ ಇದ್ದರೇನು ತಗೊಂಡು ಏನ ಮಾಡಬೇಕ? ಎಷ್ಟು ಐಶ್ವರ್ಯ ಇದ್ದರೇನು ತಗೊಂಡು ಏನ ಮಾಡಬೇಕ?
ಅಂತಾರ ಹಿಂಗ ಜಾಬ್ಗೊಂಡ ಗೌಡ ಮಡದಿ ಕನ್ನವ.
ಹೌದು.
ಮಕ್ಕಳೆಲ್ಲಾರ ಮನ್ಯಾಗ ಎಟ್ಟ ಐಶ್ವರ್ಯ ಇದ್ರೆ ಏನು ತಗೊಂಡು ಏನು ಮಾಡುದು ಅತ್ತಾರ. ಏನತ್ತಾರ?
ಎಷ್ಟು ಐಶ್ವರ್ಯ ಇದ್ದರೇನು ತಗೊಂಡು ಏನ ಮಾಡಬೇಕ? ಊರನ ಜನ ನಿನ್ನಾಡ ತೀರ, ಊರನ ಜನ ನಿನ್ನಾಡ ತೀರ. ಯಾತಕ ಇರಬೇಕ, ಯಾತಕ ಇರಬೇಕ ಹೋಗಿದ್ದವ ತೋಕ ಹಾಡಿ ಹೇಳುವ ದೈವಾಕ. ಶಾಂತಿಯಾಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ ಸ್ವಾರ್ಥಕ ಸ್ವಾರ್ಥಕ. ನಮ್ಮ ಜೀವನ ಸಾರ್ಥಕ. ಪತ್ತೆ ಮಾಡಿ ದುಃಖ ಮಕ್ಕಳೆಲ್ಲ ಎದ್ದು ಏನು ಸ್ವಾರ್ಥಕ. ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣಿ ಬರಕ. ಸತ್ಯಪತಿ ಮಾಡಿ ದುಃಖ ಮಕ್ಕಳೆಲ್ಲ ಎದ್ದು ಏನು ಸ್ವಾರ್ಥಕ. ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣಿ ಬರಕ. ಇನ್ನು ಇಲ್ಲಿ ಬದುಕುದಾಕ ಸತ್ಯಪತಿ ಮನಸ್ಸು ಮಾಡ್ಕೊಂಡು ಕಾಕ. ಇನ್ನು ಇಲ್ಲಿ ಬದುಕುದಾಕ ಸತ್ಯಪತಿ ಮನಸ್ಸು ಮಾಡ್ಕೊಂಡು ಕಾಕ.
ವಿಷದ ಬಟ್ಟಲ ಹಿಡಿದ ಕಟ್ಟಲ, ವಿಷದ ಬಟ್ಟಲ ಹಿಡಿದ ಕಟ್ಟಲ, ನಿಂತಾರ ಕುಡಿಯೋದಕ.
ಗೌಡ ಗೌಡ್ತಿ ವಿಷದ ಬಟ್ಟಲ ಕೈಯಾಗ ಹಿಡಿದು ಏನ್ ಮಾಡ್ಲಕತ್ತಾರ?
ನಿಂತಾರ ಕುಡಿಯುವುದಕ್ಕ.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ
ದೈವಕ ದೈವಕ ದೈವಕ ಶಾಂತಿಯಾಗಲಿ ಮನಕ.
ನಮ್ಮ ಜೀವನ ಸ್ವಾರ್ಥಕ.
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ, ನಮನಿ ಬರೋ
ಹೋ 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 ಹೋ.
ಅಮ್ಮಗೆ ಕೌತುಕ ಹಾಡಿ ಹೇಳುವೆ ದೈವಕ, ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ. ಅರನುಳ್ಳ ಮೊಗಸತ್ತ ಹೇಳುತ್ತಿದ್ದ ಮುನ್ನಟ ಗುಡ್ಡಕ. ಅವನಿಗ ಒಟ್ಟಾಗಿ ಕೊರವಿನ ಕಳಶನು ಆಚಣಕ. ಕರನುಳ್ಳ ಮೊಗಸತ್ತ ಇರುತ್ತಿದ್ದ ಮುನ್ನಟ ಗುಡ್ಡಕ. ಅವನಿಗ ಒಟ್ಟಾಗಿ ಕೊರವಿನ ಕಳಶನು ಆಚಣಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ. ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ. ಹೊಲದ ಸವನ ಹೇಳಾಳ ಶಕುನ, ಹೊಲದ ಸವನ ಹೇಳಾಳ ಶಕುನ, ಹಾರನು ಗುಡ್ಡಕ.
ಹೇಳ್ತಾಳ ಕೊರೆವಿ ಹಿಂಗ.
ಏನ್ ಹೇಳ್ತಾಳ್ರಿಪ್ಪ?
ಹೋರ್ಯಂಗಳು ಗುಡ್ಡ.
ಅಮ್ಮಗೆ ಕೌತುಕ ಹಾಡಿ ಹೇಳುವೆ ದೈವಕ, ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ ಸಾರ್ಥಕ. ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ, ನಮನಿ ಬರೋ ಅಮ್ಮಗೆ ಕೌತುಕ ಹಾಡಿ ಹೇಳುವೆ ದೈವಕ, ಶಾಂತಿಯಾಗಲಿ ಮನಕ, ನಮ್ಮ ಜೀವನ ಸಾರ್ಥಕ. ರವಿ ಶಬ್ದ ಕೇಳಿ ಗೌಡ ಗೊತ್ತಿ ಬಂದಾರ ಗುಡ್ಡಕ. ಮುತ್ತಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರು ಪಾದಕ.
ಶಬ್ದ ಕೇಳಿ ಗಡಗತಿ ಬಂದಾರ ಗುಡ್ಡಾಕ. ಆ ಮುತ್ಯಾನ ಮುಂದ ನಿಂತು ಓಡಿ ಓಡಿ ಬಿದ್ದಾರು ಪಾದಕ. ಗುರುವೇ ಕೃಪೆ ಮಾಡ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಗುರುವೇ ಕೃಪೆ ಮಾಡ ಜನ್ಮಕ, ನಾವು ಬಂದೇವ ನಿನ್ನ ತನಕ.
ಅಂತಾರ ಗೌಡ ಗೌಡ್ತಿ ಹಿಂಗ ನಾಟ್ಯ ಪೋತ್ಯದ ಗೌಡ ಜಾಬಗೊಂಡ ಗೌಡ ಕನ್ನವ್ವ.
ಹೌದು.
ದೇವರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ರಗಡ ಕೊಟ್ಟಿದ್ದ.
ಹೌದು.
ಆದ್ರ ಮಕ್ಕಳಿಲ್ಲ ಅಂತ ಒಂದು ಕೊರತೆ ಇಟ್ಟಿದ್ದ.
ಹೌದು.
ಒಂದ್ ದಿವಸ ಏನಾಗಿತ್ತು ಅಂತ ಕೇಳಿದ್ರ, ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ನಸ್ಕಿಲಿ 4ಕ್ಕ ಎದ್ದು ದೇವ್ರ ಪೂಜಾಕ ನೀರ್ ತರಬೇಕಂತ ಕೊಡ ತಗೊಂಡ ಭೀಮಾ ನದಿಗೆ ಹೋಗ್ಯಾಳ.
ಏನಾಗಿತ್ರಿ ಸರ? ಹೌದು. ಹೌದು.
ಕೊಡ ತುಂಬಿಕೊಂಡ ನದಿ ಡಿಬ್ಬಿ ಏರಿ ಬರ್ತೀಳು.
ಹೌದು.
ಓಣ್ಯಾಗ 4 ಮಂದಿ ಹೆಣ್ಮಕ್ಳು ಅವರು ನಸ್ಕಿಲಿ ನೀರಿಗೆ ಹೋಗಿರು.
ಹೌದು.
ಈಕಿ ಕೊಡ ತಗೊಂಡು ಬರೋದು ನೋಡಿದ್ರು. ಅವ್ರ ಈಕಿ ನೋಡಿದ್ರು ಮಾತಾಡ್ತಾರ 4 ಮಂದಿ.
ಏನ್ ಆಡ್ತಾರೆ ಸರ?
ಮುಂಜಾನೆ ಆದ ಕೂಡಲೇ ಸಲ್ ಗಿಡ ನೋಡಬಾರ್ದು, ಹಾಳ ಬಾವಿ ನೋಡಬಾರ್ದು, ಕುಳಬಾನ್ ಮುಖ ನೋಡಬಾರ್ದು, ಹುಟ್ಟ ಬಂಜಿ ಮುಖ ನೋಡಬಾರ್ದು ಅಂತ ಹೇಳ್ತಾರ.
ಹೌದು.
ಇವತ್ತು ಮುಂಜಾನೆ ಎದ್ದು ನಾವು ಬಂಜಿ ಮುಖ ನೋಡ್ದೇವಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಮಾತಾಡಿ ಮಾರಿ ಈ ಕಡೆ ತಿರುವಿ ನಿಂತರು. ಆ ತಾಯಿಗೆ ಎಷ್ಟು ನೋವು ಆಯ್ತು ಅಂತ ಕೇಳಿದರ,
ಎಷ್ಟು ನೋವು ಐತ್ರಿ ಸರ?
ಕೆಬ್ಬಣ ಹಾರಿ ಕಾಶಿ ಬೆನ್ನ ಮ್ಯಾಲ ಬರೀ ಕೊಟ್ಟಾಗ ಎಷ್ಟು ನೋವು ಆಗ್ತದ, ಎಷ್ಟು ತ್ರಾಸ ಆಗ್ತದ, ಎಷ್ಟು ಕೆಟ್ಟ ಅನಸ್ತದ.
ಹೌದು.
ಅದರ 100 ಪೆಟ್ಟ ನೋವು ಆಯ್ತು ಕನ್ನವ್ಗ.
ಹೌದು.
ಕೊಡ ತಗೊಂಡು ಅಳ್ಕೋತ ಮನೆಗೆ ಬಂದ ಗಂಡನ ಮುಂದೆ ಕೊಡ ಇಟ್ಟು ಒಂದೇ ಸವನ ಬಿದ್ದಳ್ತಾಳ. ಅವಾಗ ಗಂಡ ಕೇಳ್ತಾನ, ಹೇ ಕಣ್ಣು ಏನಾಗ್ಯಾವ, ಯಾಕೆ ಅಳಕತ್ತಿ ಅಂದಾಗ ಅವಾಗ ಅಕ್ಕಿ ಹೇಳ್ತಾಳ, ಹೆಂಡತಿ ಏನಿಲ್ರಿ, ದೇವರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ರಗಡ ಕೊಟ್ಟ, ಆದ್ರ ಮಕ್ಕಳಿಲ್ಲ ಅಂತ ಒಂದು ಕೊರತೆ ಇಟ್ಟ. ಜನ ಊರಾಗ ಮಾತಾಡಕತ್ತಾರ, ಗೌಡ ಗೌಡ್ತಿ ಇವು ಬಂಜ್ ಅದಾವ, ಇವು ಗೊಡ್ಡೆ ಅದಾವ, ಇವಕ್ಕರು ಮಾರಿ ನೋಡಬಾರ್ದು ಅಂತ ಮಾತಾಡಕತ್ತಾರ.
ಹೌದು.
ಆ ಜನ ಆಡೋದು ಕೇಳಿ ನಾನು ಸಹಿಸುವುದಾಗಲಾಗ್ಯದ, ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಿ ಅಂದಳು. ಅವಾಗ ಗಂಡ ಹೇಳ್ತಾನ, ಹೇ ಕಣ್ಣೋ, ಹೇ ಕಣ್ಣು, ನಿನ್ನಂತ ಸತಿ ತೀರಿದ ಮ್ಯಾಲ ನನ್ನಂತ ಪತಿ ಇದ್ದರೆ ಏನು ಮಾಡೋದು ತಾನ. ಬಹುತೇಕ ಹಿಂಗ ಅತ್ತೇವೇನು? ಏ ಇಲ್ಲ, ಏ ನೀ ಸಾಯ್ತಿರ ಸಾಯಿ, ನಾ ಮಕ್ಕೊಂಡು ಮಾಡ್ಕೋತೀನಿ,
ಹೌದು.
ಇವ್ ನಮ್ಮ ಕಂಪ್ನಿ ಅದಾವ ಹಿಂಗ. ಆದ್ರ ಜಾಬಗೊಂಡ ಗೌಡ ಹಂಗಲ್ಲಿಲ್ಲ, ಕಣ್ಣು ನಿನ್ನಂತ ಸತಿ ತೀರಿದ ಮ್ಯಾಲ ನನ್ನಂತ ಪತಿ ಇದ್ದರೆ ಏನ್ ಮಾಡೋದಲ್ಲ, ನಾನು ನೀನು ಇಬ್ರು ಕೂಡ್ಕೊಂಡ ಒಮ್ಮೆ ವಿಷ ಕೊಡೋ ಪ್ರಾಣ ಕೊಡೋಣಂತ ಗಂಡ ಹೆಂಡತಿ ಕಲ್ತ ಬಾಕಲು ಮುಚ್ಕೊಂಡು ಮತ್ತೆ ರಾತ್ರಿಯಾಗ ಎರಡು ಬಟ್ಟಲು ತಗೊಂಡು ಅದರೊಳಗೆ ಇಸ ಹಾಕೊಂಡು ಕುಡಿಬೇಕಂತ ನಿಂತಾರ.
ಇದು ಯಾರಿಗಾರು ಉಂಟಾಯ್ತು? ಆಜು ಬಾಜುದವರು ವಿಚಾರ ಮಾಡಲಿಲ್ಲ, ಆಜು ಬಾಜುದವ್ರಿಗೆ ಗೊತ್ತಾಗಲಿಲ್ಲ, ಆ ನೆರೆ ಹೊರೆಯವ್ರಿಗೆ ಗೊತ್ತಾಗಲಿಲ್ಲ. ಇದು ಯಾರಿಗೆ ಗೊತ್ತಾಯ್ತು ಅಂದ್ರ ಅರಿಕೇರಿ ಮುಮ್ಮೆಟ್ಟ ಗುಡ್ಡದ ಮೇಲೆ ಇರ್ತಕ್ಕಂಥ ಒಡೆಯ ನನ್ನಪ್ಪ ನಾಡ ಗೌಡ ಭಕ್ತ ವತ್ಸಲ ಕರುಣಾನಿಧಿ ದಯಾಸಾಗರ ಅಮೋಘಸಿದ್ಧ ಗುಡ್ಡದ ಮೇಲೆ ಕೂತಲ್ಲೇ ನೋಡ್ದ. ಇದು ನೋಡ್ದದ ಎಲ್ಲಿ? ಚಡಚಣ ತಾಲೂಕು ಗೊಳವಿ ಗೋವಿಂದಪುರದಾಗ ಗೌಡ ಗೌಡತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಾವ ಅಂದ್ರ ಅವಕರ ಪ್ರಾಣ ನಾ ಕಾಪಾಡ್ಬೇಕಂತ ಹೇಳಿ ದೇವಲೋಕದ ಕೊರವೆ ಬದರ್ತಾನ ಅಮೋಘಸಿದ್ಧ. ಕೊರವೆ, ಹೇ ಕೊರವೆ ಅಂದ. ಯಾಕೋ ದೇವ ಅಂದ್ರು. ಏನಿಲ್ಲ, ಅಲ್ಲಿ ಗೊಳವಿ ಗೋವಿಂದಪುರದ ಗೌಡ ಗೌಡತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಾವ, ಹೋಗಿ ಅವರ ಪ್ರಾಣ ನೀ ಕಾಪಾಡ್ಬೇಕಂದಾಗ ದೇವಲೋಕದ ಕೊರವೆ ಪಟ್ಟನೆ ಹೋಗಿ ಆ ಜಾಮೋಣ ಗೌಡರ ಮನೆ ಮುಂದೆ ನಿಂತು ತಲಬಾಕಲ ಮುಂದೆ ನಿಂತು ಒದರ್ತಾಳ. ಯಾರೇ ಮಕ್ಕಳ ಸಲುವಾಗಿ ಪ್ರಾಣ ಕೊಡಬ್ರಿದ್ರ ಕೊಡಬ್ಯಾಡ್ರಿ, ನಾನು ದೇವಲೋಕದ ಕೊರವಿ ಬಂದೇನಂದಾಗ ಎನ್ನ ಎತ್ತಿ ವಿಷ ಕುಡಿಬೇಕತ್ತಿದ್ರು ಕೊರವಿ ಶಬ್ದ ಕಿವಿಗೆ ಬಿತ್ತು. ಕೈಯನ್ನು ಬಟ್ಟಲ ತೆಳಗೋಗದ ತಲಬಾಕಲ ತೆರೆದ ಬಂದು ನೋಡ್ತಾರ, ದೇವಲೋಕದ ಕೊರವಿ ಮನೆ ಮುಂದೆ ನಿಂತಾಳ. ಅವಾಗ ಕೇಳ್ತಾರ, ತಾಯಿ ನೀ ಯಾರ ತಾಯಿ, ಇಂಥ ಯಾಗ ಯಾಕೆ ಬಂದಿ ಅಂದಾಗ ಅವಾಗ ಕೊರವಂಜಿ ಹೇಳ್ತಾಳೆ, ಏನಿಲ್ಲ, ನಿಮ್ಮ ಸಲುವಾಗಿ ಬಂದೇನಪ್ಪ, ನೀವು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತೀರ ಅನ್ನೋದು ಗುರುತಾಯ್ತು, ಅದಕ್ಕಾಗಿ ನಾ ಬಂದೇನೆ ಅಂದಾಗ ಅವಾಗ ಯಾವ ಮತ್ತು ಮಕ್ಕಳೆಲ್ಲರ ಬಟ್ಟಿ ಸಾಯ್ಲಕತ್ತೇವ, ಮತ್ತೇನು ಮಾಡೋದದ ಹೇಳು ಅಂದಾಗ ಅವಾಗ ಕೊರವಂಜಿ ಹೇಳ್ತಾಳಪ್ಪ, ಯಾಕೆ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ತೀರಪ್ಪ, ಮಕ್ಕಳು ಕೊಡಂತ ತಾತ ಮುಮ್ಮೇಟ ಕೊಡ್ದಾಗದಾನ, ಅದಕ್ಕೆ ಅವನ ಸುದ್ದಿ ಹಿಂಗ್ ಸಾರ್ತದ. ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಕೇರಿ, ಅರಕೇರಿ ಅಮ್ಮಗ ಸಿದ್ಧ ತೊಟ್ಟಿಲು ಕೊಟ್ಟು ಕಳವೆ ಅನ್ನತ್ತ ಜಗದ ಸುದ್ದಿ ಅದಪ್ಪ. ಅಲ್ಲಿ ಹೋದ್ರೆ ನಿಮ್ಮ ಮಕ್ಕಳಾಗ್ತಾವ, ಯಾಕೆ ವಿಷ ಕುಡಿದು ಪ್ರಾಣ ಕೊಡ್ಲಕತ್ತೀರ ಅಂದಾಗ ಗೌಡ ಗೌಡ್ತಿ ಕೊರವಿ ಶಬ್ದ ಕೇಳಿ ಆನಂದ ಆಯ್ತು. ಕೈಯನ ಬಟ್ಲ ತೆಳಗ್ ಹೋಗೋದು. ಅವಾಗ ನಸ್ಕಿನ 4 ಗಂಟೆ ಕೆದ್ದು ಚಾಮ ಜಳಕ ಮಾಡಿಕೊಂಡ ನೇಮ ನಿಷ್ಠೆಯಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಮುತ್ಯಾಗ 5 ಸುತ್ತಾಕಿ ಉಡಿವಾಡಿ ನಿಂತಾರ. ಅಮೋಘಸಿದ್ಧ ಗರುವುಂಟಾಯ್ತು, ಕಣ್ಣು ತೆರೆದ, ಉಡ್ಯಾಗ ಕಾರಿಕ ಭಂಡಾರಿಟ್ಟ. ಒಂದು ಮಾತು ಹೇಳ್ತಾನ, ಗೌಡ್ತಿ, ಹೇ ಗೌಡ್ತಿ ಅಂದ. ಹೇಳು ಹೇಳ್ರಿ ಗುರುದೇವ ಅಂದಳು. ಏನಿಲ್ಲ, ಈ ಕಾರಿಕ ಭಂಡಾರ ಕೊಟ್ಟಿನಿಲ್ಲ, ಇದನ್ನ ಹೋಗಿ ಭಕ್ಷಣೆ ಮಾಡು, ಮುಂದೆ ನಿನಗ ಗರ್ಭ ನಿಂದಿರ್ತದ, ನಿನ್ನ ಗಂಡಸ ಮಗನೇ ಹುಟ್ಟದ, ಆ ಹುಟ್ಟಿದ ಮಗನ ತಂದು ನಾನು ಮಠಕ್ಕೆ ಬಿಡಬೇಕಂದ. ಅವಾಗ ಗೌಡ್ತಿ ತಾಳೆಯಪ್ಪ, ಒಂದು ಮಗನ ಕೊಟ್ಟಿ ನಿನ್ನ ಮಠಕ್ಕೆ ತಂದು ಬಿಟ್ಟ ಅಂದ್ರೆ ನಾನು ಮನೆ ದೀಪ ಹೆಂಗಂದಳು.
ಹೌದು.
ನೋಡ್ರಿ, ಕೊಡತನ ಒಂದಾಯ್ತು, ಕೊಟ್ಟು ಬಳಕ ಒಂದಾಯ್ತು. ಅವಾಗ ಮುತ್ಯ ಮೋಕ್ಷದ ಹೇಳ್ತಾನೆ, ಗೌಡ್ತಿ, ಒಂದು ದೀಪ ತಂದು ನನ್ನ ಗುಡದಾಗ ಹಚ್ಚದೆ ಅಂದ್ರೆ ನಿನ್ನ ಮನೆಗೆ ಮತ್ತೆ ಎರಡು ದೀಪ ಹಚ್ತೀನಂದ. ನಾ ಹೇಳೋದು ಅರ್ಥ ಆಗೋದಿಲ್ಲ. ಒಂದು ಮಗನು ತಂದು ನನ್ನ ಗುಡದಾಗ ಬಿಟ್ಟೆ ಅಂದ್ರೆ ಎರಡು ಗಂಡಸು ಮಕ್ಕಳು ನಿನ್ನ ಮನೆಗೆ ಕೊಡ್ತೀನಿ ಅಂತ ಹೇಳ್ದ. ಅವಾಗ ಆ ತಾಯಿ ಕನ್ನವ ಮನೆಗೆ ಆ ಕಾರ್ಯಕ್ಕೆ ಭಂಡಾರ ತಗೊಂಡು ಹೋಗಿ ಅದನ್ನ ಭಕ್ಷಣೆ ಮಾಡಿದಳು. ಆಕೆ ಗರ್ಭ ನಿತ್ತು 9 ತಿಂಗಳ 9 ದಿನ 9 ತಾಸು 9 ನಿಮಿಷ 9 ಸೆಕೆಂಡ್ ಆದ ನಂತರ ಆ ತಾಯಿ ಶಿವರಾತ್ರಿ ಶಿವಯೋಗಕ್ಕ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಅರೆ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳ ಮಕ್ಕಳ ಒಡೆಯ ಅಮೋಘ ಸಿದ್ಧನ ಪುಣ್ಯದ ಮಗನೇ ಮಾಧುಲಿಂಗ ಹುಟ್ಟಿ ಬಂದ, ಮಾಧುಲಿಂಗ ಹುಟ್ಟಿ ಬಂದ, ಮಾಧುಲಿಂಗ ಹುಟ್ಟಿ ಬಂದ.
ಯಾರು? ಹೌದು.
ಹ್ಯಾಂಗ ಹುಟ್ಟಿ ಬಂದ?
ಆತ್ಮೀಯರೇ, ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಬರೆಯೋಣ. ಯಾಕಂತ ಕೇಳಿದ್ರ ಮಾತಿನ ಮುತ್ತು ನಿಜವಾಗಿ ತುಂಬಿದ ಕೊಡ ಸರ್. ಇವತ್ತ ನಮ್ಮ ಅಮೋಘ ಸಿದ್ಧನ ಮೇಳ, ಮಾಳಿಗರಾಯನ ಮೇಳ, ಶ್ರೀ ಅಮೋಘ ಸಿದ್ದೇಶ್ವರ ಡೋಣಿ ಗಾಯನ ಸಂಘ ಸಾಕಿನ ಯಾರಪ್ಪ ಅಂತ ಕೇಳಿದ್ರೆ ಮುರುಘಾನೂರು ಚಂದ್ರು ಮಾಸ್ತರಪ್ಪ ಅಂತ ಕೇಳಿದ್ರೆ ಮಾತು ಮಾತಾಡಿದ್ರೆ ಹೆಂಗ್ ಮಾತಾಡ್ತಾರ ಅಂತ ಕೇಳಿದ್ರ, ಮಾತು ಮಾತನಾಡಿದ್ರೆ ವೀಣೆಯ ಮಿಡಿತದ ನಾದದಂತಿರಬೇಕು, ಮಾತನಾಡಿದರೆ ಕೋಗಿಲೆಯ ಸ್ವರದಂತೆ ಇಂಪಾಗಿರಬೇಕು, ಮಾತನಾಡಿದ್ರೆ ಇನ್ನೊಬ್ಬರು ಹೃದಯ ಅರಳುವಂಗ ಮಾತನಾಡ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರ ಅಪ್ಪ ಮುರುಘಾನೂರು ಚಂದ್ರು ಮಾಸ್ತರ್ಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು. ಹೌದು.
ನಿಮಗೆಲ್ಲ ಗೊತ್ತದ, ಮಕ್ಕಳು ಇರ್ಲಿಕ್ಕೆ ಹೆಂಗಾಗ್ತದ, ಬಂಜಿ ಮುಖ ನೋಡಬಾರ್ದಂತ. ಅಂತದ್ ನಮ್ಮ ಹಾಲು ಮತದ ಇತಿಹಾಸದೊಳಗೆ ಮಕ್ಕಳ ಕೂಡ ಯಾರ ಕೇರ ಅರಿಕೆರೆ ಮಾಂಸಿದ್ದ ಜಗಲ್ಲ ಸುದ್ದಿ ಸಾರ್ತದ.
ಹೌದು.
ಅದಕ್ಕೆ ಕವಿ ಬರೀತಾರ ಒಂದ್ ಕಡೆ, ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ, ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ, ಪಟ್ಟಣ ಕೆಳಗ ಅರಿಕೇರಿ ಊರಾಗ ಮುತ್ಯ ಅಮೋಘಸಿದ್ಧ ಮಕ್ಕಳನ್ನು ಕೊಟ್ಟ ಕಳುವ್ಯಾನ ಅಂತ ಜಗಲ್ಲ ಸುದ್ದಿ ಸಾರ್ತದ.
ಹೌದು.
ಆ ಪದ್ಯವನ್ನ ನಮಗ್ ಹೆಂಗ ಹೇಳಿದ್ರ ಅಂತ ಕೇಳಿದ್ರ ಬಹುಶಃ ಹೊಟ್ಯಾಗಿನ ಕಳ್ಳ ಕರಗಬೇಕು ಸರ್.
ಹೌದು.
ಬಹುಶಃ ಬಂಡೆ ಕಲ್ಲಿದ್ದ ಪಡಪಡನ ಪುಡಿಯಾಗಿ ಹೋಗ್ಬೇಕು, ಬೋರ್ಗಲ್ ಇದ್ದಿದ ನೀರಾಗಿ ಹರಿಬೇಕು.
ಹೌದು.
ಅಂತ ಅಮೃತದ ನುಡಿಗಳನ್ನು ನಮ್ಮ ನಿಮಗೆಲ್ಲರೂ ಉಣಬಡಿಸಿದ್ದಾರೆ ಬಂಧುಗಳೇ. ಅದು ಯಾರು ಕೊಟ್ಟ ವರ ಅಂತ ಕೇಳಿದ್ರೆ ಮುಮ್ಮೆಟ್ಟ ಗುಡ್ಡವನ್ನು ಮುಕ್ತಿ ಮಂದಿರ ಮಾಡಿರ್ತಕ್ಕಂಥ ಜ್ಞಾನಯೋಗಿ ಕವಿ ತಿಲಕ ಮಾತನಾಡುವ ದೇವರ ಗಾನಕ್ಕೆ ಹೋಗಿರ ಯಾರಂತ ಕೇಳ, ಮಧುಗೊಂಡ ಮಹಾರಾಜರ ಬುದ್ಧಿ ಯಾರಿಗೆ ಕೊಟ್ಟಾರ ಅಂತ ಕೇಳ ಚಂದ್ರು ಮಾಸ್ತರ್. ಹೊಟ್ಟು ಬೆರಸು ಈ ಬುದ್ಧಿ ಅಂತ ನಿನಗೆ ಕೊಟ್ಟಾರ ಚಂದ್ರು ಮಾಸ್ತರ್. ನೀ ಅಂತೇಳಿ ನಿಮ್ಮಲ್ಲಿ ವಿನಂತಿ.
ಹೌದು ಹೌದ್ರಿ ಸರ್.
ಬಹುಶಃ ಮಧುಗೊಂಡ ಮಾಸ್ತರ್ ಮಧುಗೊಂಡ ಮಹಾರಾಜರ ತಾಳ ಬಾರ್ಸಾಕ್ ಹತ್ರ ಅಂದ್ರ ಹೆಂಗ ಬಾರ್ಸ್ರ, ತಕ್ಕ ದಿನ ತಕ್ಕ ದಿನ ಅವ್ನು ಹಿಡಿದ್ರು ಸ್ಟೇಜ್.
ಹೌದು.
ಆ ಸ್ಟೇಜದ ಗತ್ತು ಯಾರು ಹಿಡಿದಾರ ಅಂತ ಕೇಳ ನಮ್ಮ ಮುರುಘಾನವರು ಚಂದ್ರ ಮಾಸ್ತರ್ ಹಿಡಿದಾರ. ಬಂಧುಗಳೇ, ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ.
ಹೌದು.
ಬಹಳ ಅದ್ಭುತವಾಗಿ. ಯಾಕಂದ್ರೆ ಮಧುಗೊಂಡ ಮಹಾರಾಜ ಹಾಡಿಕೆ ಕೇಳಿದವ್ರು ನಾವು ನೀವೆಲ್ಲ ಬಹಳ ಜನ ಅದೀವಿ. ಹಂಗ ಮಾಡ್ತಿದ್ರ ಕೈತಾಳದೊಳಗ ನಲಗ ಮಾಡ್ತಿದ್ರು ಅವ್ರು. ಅಂತ ನಲಗ ಮಾಡಿ ಹಾಡ್ತಕ್ಕಂಥ ಶಕ್ತಿ ಆ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಚಂದ್ರು ಮಾಸ್ತರ್ ಅವ್ರಿಗೆ ಕೊಟ್ಟಿದ್ದಾರೆ ಸರ್. ಹೋದ್ ಬರೀ ಶ್ರಾವಣ ತಿಂಗಳ ಖಾಲಿ ಇರಲ್ಲ ಅವರು, ಡೊಳ್ಳಿನ ಹಾಡಿಕೆ ಹಿಡಿದಿಲ್ಲ, ರಾತ್ರಿ ಇದ್ರ ಹಟ್ಟ ಹಿಡಿತಾರೆ. ಯಾಕಂತ ಕೇಳಿದ್ರೆ ಇಡೀ ಶ್ರಾವಣ ತಿಂಗಳದೊಳಗೆ 4-5 ವರ್ಷ ಆತು ನೋಡ್ತಾ ಇದ್ದೀವಿ, ಗಣೋಚತ್ತಾಗ ಶ್ರಾವಣ ತಿಂಗಳದೊಳಗೆ ನಮ್ಮ ಡೊಳ್ಳಿನ ಹಾಡಿಕೆ ಒಳಗ ಪ್ರವಚನ ಪಟು ಅಂತ ಹೆಸರು ಬರೆದವ್ರು ಯಾರು ಅಂತ ಕೇಳ ಮುರುಘಾನವ್ರು ಚಂದ್ರು ಮಾಸ್ತರ್.
ಹೌದು.
ಒಂದು ತಿಂಗಳ ಪರ್ಯಂತರ ಪ್ರವಚನ ಹೇಳಿದ್ರೆ ಇವತ್ತು ಮಾತಾಡಿದ್ರೆ ನಾಳೆ ಮಾತಾಡೋದಿಲ್ಲ, ನಾಳೆ ಮಾತಾಡಿದ್ರೆ ನಾಳೆ ಮಾತಾಡೋದಿಲ್ಲ. ಅಂತ ವಿದ್ಯಾ ನಿನಗೆ ಮಾಳಿಂಗರಾಯ ಮೋಕ್ಷದ ಕೊಟ್ಟಾರ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಯಾರ್ದ ಕೇಳ ಮುರುಘಾನವರು ಚಂದ್ರು ಮಾಸ್ತರ್ ಏನ್ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರೆ ಇವತ್ತು ಮಾಡ್ಬೇಕಾಗಿತ್ತು ಬಂಧುಗಳೇ. ಈ ಗಾಯಕದಲ್ಲಿ ಬಹಳ ಜನ ಏನಪ್ಪಾ ಅಂತ ಕೇಳಿದ್ರೆ ಡೊಳ್ಳಿನ ಹಾಡನ್ನ ಹಾಡ್ತೀವಿ, ಮಾತಾಡ್ತೀವಿ, ಕುಣಿದಾಡ್ತೀವಿ. ಆದ್ರ ಗುಲ್ಬರ್ಗ ಜಿಲ್ಲಾ ಯಾವ ತಾಲೂಕಪ್ಪ?
ಯಡ್ರಾಮಿ ತಾಲೂಕ ಮುರುಗಾನೂರು ಚಂದ್ರು ಮಾಸ್ತರಪ್ಪ ಅಂತ ಮಾತಿನ ಮುತ್ತು ಸೋನಾಳ ಹನುಮಂತಗೌಡ ಅಂತ ಕೊಟ್ಟಿದ್ವಿ ಬಿರುದ. ಮಾತಿನ ಮುತ್ತು ಯಾರಿಗೆ ಕೊಟ್ಟಿದ್ರು? ಸೋನಾಳ ಹನುಮಂತಗೌಡ. ಮಾತಿನ ಮುತ್ತು ಅಂದಿವಿ. ಕೋಗಿಲ ಕಂಠದಾಗ ಹಾಡೋ ಯಾರಪ್ಪ ಅಂತ ಕೇಳ ಇಂಗ್ಲೇಶ್ವರ ಸಿರ್ಸೈಲ ಅರ್ವಾಟ್ಲೆ ಹಾಡೋ ಅರಿಟಾಳ ಕಲ್ಮೇಶ ಅಂತ ಜಗ ಎಲ್ಲ ಸುದ್ದಿ ಸಾರ್ತದ. ಕಲ್ಮೇಶನ ಶಿಷ್ಯ ಮಿಡಿ ನಾಗರ ಹಾವ್ ಯಾರಂದ್ರೆ ತೊದಲ ಬಾಗಿ ಮಾಳು ಅಕ್ಷತನ ಕರ್ಕೊಂಡು ಏನು ಭಂಡಾರದ ಹಾಡ ನಾಡೆ ತುಂಬೆಲ್ಲ ಹಾಡ್ಯಾನ ಅಂತ ನಾನಿ ಅಂತಕ್ಕಂಥ ಪಂಡಿತರ ಜೋಡಿ ಹಾಡ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳ ಅಮೋಘ ಸಿದ್ಧನ ಮ್ಯಾಲಿನೊಳಗೆ ಜಗಳ ತೆಗಿಲಾರ್ದ ಹೂ ಮಾರುವ ಜಾಗದೊಳಗ ಎಂದೂ ಹುಲ್ಲು ಮಾರದಂತ ವ್ಯಕ್ತಿ ಯಾರಂತ ಕೇಳ ಮುರುಗಾನೂರು ಚಂದ್ರು ಮಾಸ್ತರ್ ಸರ್. ವಾದ ಹಾಕ್ತಾರ ಎದುರು ವಾದಕ್ಕೆ ಜ್ಞಾನದ ಜಗಳದ ವಾದ ಮಾಡ್ತಕ್ಕಂಥ ವ್ಯಕ್ತಿ ಯಾರ ಮುರುಗಾನೂರು ಚಂದ್ರು ಮಾಸ್ತರ್ ಅವರು. ನಿಮಗೆ ಭಗವಂತ ಕೊಟ್ಟಾನಪ್ಪ ವಿದ್ಯೆ, ಅದಕ್ಕೆ ಸರ್ವಜ್ಞ ನಮ್ಮನ್ನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳಗೆ ಒಂದೊಂದು ನುಡಿ ಕಲಿತು ವಿದ್ಯೆದ ಗೋಪುರವಾದೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಅದಕ್ಕೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞ ಭಕ್ತಂತೆ. ಆ ಕಡೆ ಬಂದಿದ್ದಾಳೆ ನಮ್ಮ ಸುಮಿತ್ರಕ್ಕ, ನಮ್ಮನ್ನ ಈ ಕಡೆ ಬಂದಾನ ಅಂತ ಹೇಳಿ ಅತಿಥಿ ಮಾಡ್ಕೊಂಡಿವಿ. ಸುಮಿತ್ರಕ್ಕ ಇವತ್ತ ಹರದೇಸಿ ನಾಗೇಸಿ ಹಾಡಿಕೆ ಒಳಗೆ ಟಚ್ ಬ್ಯಾಡ. ನಾನೇನ್ ಹೇಳಿದೆ ಅಂತ ಕೇಳಿದ್ರ ಹೆಣ್ಣು ಮಕ್ಳು ಏನೇನು ಪವಾಡ ಮಾಡ್ಯಾರ ನೀ, ಗಂಡು ಮಕ್ಳು ಏನೇನು ಪವಾಡ ಮಾಡ್ಯಾರ ನೀ ಹೇಳಿ. ಅಪ್ಪ ಬ್ರಹ್ಮ ವಿಷ್ಣು ಮಹೇಶ್ವರ ಜನ ಏನೆಲ್ಲ ಮಾಡಿದಾರ ಒಂದೊಂದು ಒಂದೊಂದು ಹೇಳಿದೆ. ನಮ್ಮಪ್ಪ ಅಮೋಘ ಮಾಡ್ಯಾನ, ಇವು ಕೂಡ ಏನ್ ಕೊಟ್ಟಾನ? ಬಂಜಿಗೆ ಫಲ ಕೊಟ್ಟಾನ. ಅದ್ಭುತ, ಎಂತ ಅದ್ಭುತ ಹಾಡ ಸರ್ ಹಾಲು ಮತದೊಳಗೆ. ಇನ್ನೂ ಹಾಲು ಮತದಾಗ ಅದ್ಭುತ ಕುತ್ತು ಜನ ಎಲ್ಲರಿಗೆ ತಿಳಿದಿರ್ಬೇಕು. ಯಾಕಂತ ಕೇಳಿದ್ರ ಹೆಣ್ಮಕ್ಳು ಅಂದ್ರೆ ಹಗರಿಲ್ಲ ನೀವು, ಪರಮಾತ್ಮನ ತಲೆ ಮ್ಯಾಲ ಬಂದು ಕೂತವ್ರು ನೀವು ಹೆಣ್ಮಕ್ಳು ಗಂಗಾ.
ಹೌದು.
ಆ ಗಂಗಾ ನನ್ನ ದರಿಗೆ ಹೆಂಗ್ ಇಳಿಸ್ಬೇಕು, ನೀ ಇಳಿಸ್ಬೇಕು ಚಂದ್ರ ಮಸ್ತರ. ಗಂಗಾ ಮ್ಯಾಲ ಬಂದು ಕೂತಾಳ. ಮಾರುತನ ವಿಜಯನಗರ ಮಾರುತನ ಲಕ್ಷ್ಮಣನ ಸಿಮಕ್ನವ್ರು ಬಂದಾರ ಬಂಡಾರ ಒಡೆಯ, ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತನ. ಯಾಕಂದ್ರೆ ಎಲ್ಲಾ ಕಡೆ ತಿರುಗಾಡ್ತೀವಿ, ಹೆಣ್ಣ ಗಂಡದಾಗೂ ಕೇಳಿರಿ, ಹಾಲು ಮತ್ತದಾಗೂ ಕೇಳಿರಿ. ಇವ್ರ ಅಪ್ಪನ ಬೆಳಸಾಕತ್ತಾರ, ಇವ್ರ ಅಪ್ಪನ ಮೇಲೆ ಬಂದು ಗಂಗಾದೇವಿ ಕೂತಾಳ. ಆ ಗಂಗಾದೇವಿನ ಮುಂದಿನ ಸತಿ ಹೆಂಗ್ ಇಳಿಸ್ತಿ? ಹೌದ್ ಮತ್ತೆ ತಿಳಿಬೇಕಲ್ಲ. ಪಾರ್ವತಿ ದೇವಿ ನೆಬ್ಸಾಕ್ ಬರ್ದ ತೊಡಿ ಮೇಲೆ ಕೂತಾಳ, ಎಲ್ಲಂದ್ರೆ ಎದ್ದಾಳೆ. ಈ ಕೇಳೋದು ಬಹಳ ಜನ ಅದ. ಸುಮಿತ್ರ ನೀ ಕಡಿಮೆ ಎದುರಾಗು, ಯವ್ವ ನಗ್ತಾಳ ನೋಡಕ್ಕೆ ಮ್ಯಾಲ ಕೂತಾಳ ಅಂತ ಪರಮಾತ್ಮ ಮ್ಯಾಲ.
ಹೌದು.
ಯವ್ವ ನೀವು ಕೂತಿರಿ ಎಲ್ಲೇರಿ, ಅವ ಕೂತಾಳ ಅಂತ ಹೇಳಿ. ನೀವ್ ಎಲ್ಲಿ ಕೊಂಡ್ಬೇಕು ಅಲ್ಲೇ ಕೊಂಡ್ಬೇಕು ಯವ್ವ. ನಮ್ಮ ಹೆಣ್ಮಕ್ಳು ಬಹಳ ಸರ್. ಬಹುಶಃ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಜಾಗನೂರು ಗ್ರಾಮದಾಗಂತ ಹೆಣ್ಮಕ್ಳ ಸಂಸ್ಕಾರ ಎಲ್ಲಿ ಇಲ್ಲ. ಎಲ್ಲ ನೋಡ್ರಿ ತಾಯಂದಿರು ಬಂದಾರ ನಮ್ಮ ಅವುಗಳು. ಹಣಿ ತುಂಬಾ ಸೆರಗ ನೋಡ್ರಿ, ತಲೆ ತುಂಬಾ ಸೆರಗ, ಹಣಿ ಮ್ಯಾಲ ಕುಂಕುಮ ಹೊಚ್ಕೊಂಡು ನಮ್ಮ ಅವುಗಳು ಹೆಂಗ್ ಕೂತಾರ? ಸಾವಿತ್ರಿ ಸರಸ್ವತಿ ಲಕ್ಷ್ಮಿ ಕೂತಂಗ ಐತೆವ. ಒಂದ್ಸರಿ ಚಪ್ಪಾಳೆ ತಟ್ಟಿ ನಮ್ಮ ಅವುಗಳಿಗೆ ಎಲ್ಲ. ಯಾಕಂದ್ರೆ ನಮ್ಮನ್ನೆಲ್ಲ ಮ್ಯಾಲ್ ಕುಣಿಸ್ಯಾರ, ನಮ್ಮನ್ನೆಲ್ಲ ಮ್ಯಾಲ್ ಕುಣಿಸ್ಯಾರ್ರಿ. ಜಾಗನೂರು ಗ್ರಾಮದ ಗೋಪಾಲ ಶರಣ್ರಿ ಯಪ್ಪ, ನಮ್ಮನ್ನೆಲ್ಲ ಮ್ಯಾಲ್ ಕುಣಿಸ್ಯಾರ ಕುರ್ಚಿ ಮೇಲೆ ನಿಮ್ಮನ್ನೆಲ್ಲ. ನಮ್ಮ ಅವ್ವಗಳೆಲ್ಲ ತಳ ಕೂತಾರ. ಇದು ಸಂಸ್ಕಾರ ರೀ. ಅದು ಗವಿಸಿದ್ದೇಶ್ವರ ಅಪ್ಪ ಹೇಳ್ತಾರೆ, ನಮ್ಮ ಮಕ್ಕಳ ನೀಟ್ ಪರೀಕ್ಷೆ ಬರೆದು ಮುಖ್ಯ ಅಲ್ಲ ಪೂಜಾರಿ ಸರ್, ಮಕ್ಕಳ ನೀಟ್ ಪರೀಕ್ಷೆ ಬರೆದು 100 ರಟ್ಟು ತಗೋದು ಮುಖ್ಯ ಅಲ್ಲ, ಮಕ್ಕಳ ನೀಟಾಗಿ ಬದುಕುವ ಮಾನವೀಯ ಮೌಲ್ಯಗಳ ಮಾತುಗಳನ್ನು ಹೇಳಬೇಕಾಗ್ಯದ. ಆ ಮಾತುಗಳನ್ನು ಇವತ್ತು ನೀವು ಹೇಳ್ಬೇಕು ಸರ್. ನಮ್ಮ ಮಕ್ಕಳ ಮಾನವೀಯ ಮೌಲ್ಯದಿಂದ ಬದುಕಬೇಕು ಸರ್. ಬರೀ ನೀಟ್ ಪರೀಕ್ಷೆ ಮುಖ್ಯ ಅಲ್ಲ. ಯಾಕಂದ್ರೆ.